ಮನನೊಂದು ಆತ್ಮಹತ್ಯೆಗೆ ಶರಣಾದ ಯುವಕ ರಘುವೀರ್. ಜೇವರ್ಗಿ ತಾಲೂಕಿನ ಯುವಕ ರಘುವೀರ್ ಗುಂಡಪ್ಪ ಚನ್ನೂರ್ ಪಟ್ಟಣದ ಬಸವೇಶ್ವರ ನಿವಾಸಿ ಯುವಕನಿಗೆ ಕೊಲೆ ಬೆದರಿಕೆ ಮತ್ತು ಹಣದ ಬೇಡಿಕೆ ಇಟ್ಟು ಕಿರುಕುಳ ಕೊಟ್ಟಿರುವ ಕಾರಣದಿಂದ ಇಂದು ನಮ್ಮ ಸಮಾಜದ ಯುವಕ ನೇಣಿಗೆ ಶರಣಾಗಿದ್ದಾನೆ. ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಮನನೊಂದ ಯುವಕನ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ಕುರುಬ ಸಮಾಜದ ಮುಖಂಡರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಿದರು. ಈ ಪ್ರಕರಣವು ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಹೋರಾಟದಲ್ಲಿ ಕುರುಬ ಸಮಾಜದ ಹಿರಿಯ ಮುಖಂಡರಾದ ಸಾಯಿಬಣ್ಣ ದೊಡ್ಡಮನಿ, ಶರಣಗೌಡ್ ಪೂಜಾರಿ, ಚಂದ್ರಶೇಖರ್ ನೇರಡಗಿ, ರೇವಣಸಿದ್ದಪ್ಪ ಸಂಕಾಲಿ, ನಿಂಗಣ್ಣ ರದ್ದೇವಾಡ್ಗಿ, ಮಲ್ಕಣ್ಣ ಹಿರೇ ಪೂಜಾರಿ, ಭೀಮರಾಯ್ ಕಾದ್ಯಾಪುರ್, ಮಹೇಶ್ ಕೆಂಬಾವಿ, ಸಿದ್ದಲಿಂಗ ಪೂಜಾರಿ ಹಾರ್ಗಡ್ಲ, ಮಾನಪ್ಪ ಗೋಗಿ, ರೇಣುಕಾ ಕೊಂಬಿನ್, ಸಿದ್ದು ಗಜ, ಮಹಾದೇವಿ ನೇಣಿಗೆ ಶರಣಾಗಿ ನೊಂದ ಶರಣಾದ ತಾಯಿ ಹಾಗೂ ಇನ್ನುಳಿದ ಸಮಾಜದ ಹೋರಾಟಗಾರರು ಪಾಲ್ಗೊಂಡಿದ್ದರು.
ಸದ್ಯಕ್ಕೆ ಆದ್ರೆ ಇದೇ ತರ ಏನದ ನಮ್ಗೆ 5 ಲಕ್ಷ ಕೊಡ್ಬೇಕಂತೇಳಿ ಅವ್ರ ಮುತ್ತೆ ಫೋನ್ ಮುಖಾಂತರ ಮಾತಾಡ್ತಾರ. 5 ಲಕ್ಷ ರೂಪಾಯಿ ನಮಗ್ ದುಡ್ಡು ಬೇಕು, 5 ಲಕ್ಷ ಕೊಡ್ಲಿ ಅಂದ್ರೆ ನಿಮ್ಗೆ FIR ಮಾಡ್ತೀನಿ ಅನ್ನುವಂತ ತಡೆವು ರೆಕಾರ್ಡಿಂಗ್ ನಮ್ಮ ಹತ್ರ. ಇದು ಕಾನೂನಿಗೆ ತಂದು ಕೊಡ್ತೀವಿ, ನಾವು ಕಾನೂನು ಕೈ ಕೊಡ್ತೀವಿ ಇದು. ಅದಕ್ಕಾಗಿ ಆ ಕುಟುಂಬದ ಹೆಸರೇನು ಹೇಳಿನಿ, ಅವರೆಲ್ಲ ಅವ್ರ ತಾಯಿಗೆ, ಅವ್ರ ಅಣ್ಣಗ, ಅವ್ರ ಮುತ್ಯಾಗ, ಅವ್ರ ಸೋದರ ಮಾದರಿಗೆ ಎಲ್ಲರಿಗೆ ಏನದ ಇಮಿಡಿಯೇಟ್ ಏನ ಅರೆಸ್ಟ್ ಮಾಡಬೇಕು, ಅವ್ರಿಗೆ FIR ಆಗಬೇಕು. FIR ಆಗತ್ತಲ್ಲ ನಾವು ಇಲ್ಲಿ ಏನದ ಜಾಗ ಬಿಟ್ಟು ಬೆಳಗಲ್ಲ. ಆ ರಘು ಕುಟುಂಬಕ್ಕೆ ಏನದ ನ್ಯಾಯ ಸಿಗಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಯಾರೇ ಪೊಲೀಸ್ ಬರ್ಲಿ, ಯಾರೇ ಅಧಿಕಾರಿಗಳು ಬರ್ಲಿ, ನಾವು ಕಾನೂನು ಚೌಕಟ್ಟಿನಲ್ಲಿ ಏನದ ಇವತ್ತು ನಾವು ಏನದ ಹೋರಾಟ ಮಾಡ್ತಿದ್ದೀವಿ. ಇವತ್ತು ಈ ಸಮಾಜದ ಯುವಕರ ಮೇಲೆ ಅನ್ಯಾಯ ಆಗ್ತದ. ಇವತ್ತು ಅವ್ರು ಬೇಕಾಗಿ ಹುಡುಗ ಹುಡುಗಿ ಹೋಗಿರ್ತಾರ. ಆದ್ರೆ ಇದೊಂದು ಪೋಸ್ಕೋ ಕೇಸ್ ಮಾಡೋದು, ಅದರಿಂದ ದುಡ್ಡು ತಗೋದು, ಇದೊಂದು ದಂಧೆ ಮಾಡಕತ್ತಾರೆ ಇದೊಂದು. ಆದ್ರೆ ಅಮಾಯಕ ಹುಡುಗರ ಮೇಲೆ ಏನದ ಈ ತರ ಇದಲ್ಲ. ನಾವು ಮಹಿಳೆ ಮೇಲೆ ಕೂಡ ಅನ್ಯಾಯ ಆದಾಗ ನಾವು ನ್ಯಾಯ ದನಿ ಎತ್ತುತ್ತೀವಿ. ಯಾಕಂದ್ರೆ ನಮ್ಮ ಮನೆ ಹೆಣ್ಮಗಳು ಆಟಿದ್ರೆ ಆಟೆ, ಅವ್ರು ನಮ್ಮ ಮನೆ ಮಗಂದ್ರೆ ಆಟೆ. ಆದ್ರೆ ನ್ಯಾಯದ ಪರವಾಗಿರ್ಬೇಕು. ಹುಡುಗಾಡಿಗೆ ಒಪ್ಪಂದಿದ್ದಾಗ ಅವ್ರಿಗೆ ಇಬ್ರಿಗೆ ಕರೆಸಿ ಮಾಡಿ ಬೆದರಿಸಿ ಮಾಡಿದ್ಮೇಲೆ ನ್ಯಾಯ ಮಾಡಿ ಅವ್ರು ಉಳಿಯೋದ ರೊಕ್ಕ ಹಾಕೊಂಡು ಮತ್ತೆ ಹೋಗಿ ಏನದ ನೀ ಹೆಚ್ಚಿನ ರೊಕ್ಕದಿಂದ ನೀ ನಮಗಿನ್ನ 5 ಲಕ್ಷ ಕೊಡು, ಕೊಡ್ಲಿಲ್ಲ ಅಂದ್ರೆ ನಿನ್ಗೆ ಪೋಸ್ಕೋ ಕೇಸ್ ಮಾಡ್ತೀನಿ ಅಂತೇಳಿ ಹೋದ ತಿಂಗಳು 12ನೇ ತಾರೀಕು ಪೋಸ್ಕೋ ಕೇಸ್ ಮಾಡಿರ್ತಾರೆ. ಅಂತ ಒಂದು ಕೇಸ್ ಮಾಡಿರ್ತಾರ. ಅಂತ ಅಮಾಯಕ ಮೇಲೆ ಅನ್ಯಾಯ ಆಗ್ಯದ. ಇವತ್ತು ಅಮಾಯಕ ಹುಡುಗ ಇವತ್ತಿನದ ಇವತ್ತ ಬೀದಿ ಮೇಲೆ ಉರುಳೈಕಂದನದ ಇವತ್ತ ಸಾವಿಗೆ ಕಾರಣ ಆಗ್ಯಾನ. ಅದಕ್ಕಾಗಿ ಅದು ನ್ಯಾಯ ಸಿಗಬೇಕು. ನ್ಯಾಯ ಸಿಗುವವರೆಗೂ ಅನ್ನದ ನಾವು ಇಲ್ಲಿಂದ ತೊಳಗಲ್ಲ. ಇವತ್ತ ಯಾವುದೇ ಬರಲಿ, ಇವತ್ತು ಸರ್ಕಾರ ಬರಲಿ, ಇವತ್ತು DC ಬರಲಿ, ಇವತ್ತು ತಹಸೀಲ್ದಾರ್ ಬರಲಿ, ಇವತ್ತು SP ಬರಲಿ, ನಾವು ಒಂದೇ ಹೇಳೋದು, ಆ ರಘು ಕುಟುಂಬಕ್ಕೆ ಏನದ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗುವವರೆಗೆ ಏನದ ಆ ಕುಟುಂಬ ಏನ ಅನ್ಯಾಯ ಮಾಡಿದ ಕುಟುಂಬದ ವಿಜಯಲಕ್ಷ್ಮಿ ಕುಟುಂಬ ಏನದ ಆ ವಿಜಯಲಕ್ಷ್ಮಿ ಹಿಡಿದುಕೊಂಡು ಅವ್ರ ಸಹ ಕುಟುಂಬದವರಿಗೆ ಏನದ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ FIR ಆಗ್ಬೇಕು.
ರಘು ಚನ್ನೂರ ಎಂಬ ಯುವಕ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಅವನು ಮನನೊಂದು ಏನು ಪೊಲೀಸ್ ಇಲಾಖೆ ಆಗಿರ್ಬೋದು, ಏನು ಆ ಹುಡುಗಿ ಸಂಗಾಟ ಲವ್ ಮಾಡಿದಾಗ ಊರನ್ನ ಹಿರಿಯರ ಕರೆದು ಸಮಸ್ಯೆ ಬಗೆಹರಿಸಿದ್ರು ಒಂದು ಪೊಲೀಸ್ ಅಧಿಕಾರಿ ಮುಖಾಂತರ ಅವರಿಗೆ ಪೋಸ್ಕಾ ಕೇಸ್ ಮಾಡಿ ಅಂಜಿಸುವುದರ ಮುಖಾಂತರ ಹಾಗೂ ಏನು 5 ಲಕ್ಷ ರೂಪಾಯಿ ಕೊಡಬೇಕು, ಕೊಡಲಿಲ್ಲ ಅಂದ್ರೆ ಪೋಸ್ಕಾ ಕೇಸ್ ಮಾಡ್ತೀವಿ ಅಂತ ಹೇಳಿ ಅದನ್ನು ರೆಕಾರ್ಡ್ ಮಾಡಿದ್ರು ಸಹ ಅದನ್ನು ಅವ್ರ ಮೇಲೆ ಅಂಜಿಸಿ ಏನು ಪೋಸ್ಕಾ ಕೇಸ್ ಮಾಡಿದ್ರ ಅದಕ್ಕೆ ಅಂಜಿ ಇವತ್ತ ಏನು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ರಘು ಚೆನ್ನೂರವರು ಅವರ ಕುಟುಂಬದ ತಾಯಿ ಆಗಲಿ, ಅವರ ಅಣ್ಣಂದಿರಾಗಲಿ, ಅವರ ಮನೆಯವರು ಏನದ ವಿಶೇಷವಾಗಿ ನೊಂದ ಜೀವಗಳಾಗಿದ್ದಾರೆ. ಇದೇ ರೀತಿ ತಾಲೂಕಿನಲ್ಲಿ ಹಲವಾರು ಘಟನೆಗಳಾಗ್ತಾ ಇದೆ. ಅದಕ್ಕೆ ಪೊಲೀಸ್ ಇಲಾಖೆಗೆ ಒಂದು ನ್ಯಾಯ ಮಾಡಿ ಅದನ್ನು ಬಗೆಹರಿಸಿ ಇಷ್ಟು ರೊಕ್ಕ ಕೊಟ್ಟಿವಿ, ಇಷ್ಟೆಲ್ಲ ತಗೊಂಡಿವಿ ಅಂತಂದ್ರೆ ಅವ್ರ ಮೇಲೆ ಪೋಸ್ಕಾ ಕೇಸ್ ಆಗ್ತದ. ಅವ್ರು ತಗೊಂಡು ರೊಕ್ಕ ಕೊಟ್ಟು ಪೋಸ್ಕಾ ಕೇಸ್ ಮಾಡ್ತಾರೆ, ಗರೀಬರು ಯಾರು ಜೀವನ ಮಾಡ್ಲಿಕ್ಕೆ ಆಗ್ಲಾರ್ದಂಗ ವ್ಯವಸ್ಥೆ ಆಗ್ತದ. ಅದಕ್ಕೆ ಇದು ಖಂಡಿಸ್ತೀವಿ. ದಯವಿಟ್ಟು ಜಿಲ್ಲಾಧಿಕಾರಿಗಳಾಗಿರ್ಬೋದು, ತಾಲೂಕು ದಂಡಾಧಿಕಾರಿಗಳು, ಪೊಲೀಸ್ SP, CPI ಎಲ್ಲ ಒಂದು ಸಂಬಂಧಪಟ್ಟ ಇಲಾಖೆಯವರು ಸ್ಪಷ್ಟವಾಗಿ ಏನು ಯಾರ ತಾಯಿ ಆಗಲಿ ಅವರ ಅಣ್ಣಂದಿರಾಗಲಿ ಯಾರಿಂದ ಅನ್ಯಾಯ ಆಗಿದೆ ಅದನ್ನು ಅವರೆಲ್ಲ ರೀತಿ ನಮ್ಮ ಪೊಲೀಸ್ ಇಲಾಖೆಗಾಗಲಿ ಸಂಬಂಧಪಟ್ಟ ಇಲಾಖೆ ಹೇಳ್ತಾರ, ಅವ್ರ ಮೇಲೆ FIR ಆಗಿ ಅರೆಸ್ಟ್ ಮಾಡಬೇಕು. ಅದು ಅದಕ್ಕೆ ಮುಂದೆ ಯಾರ್ಯಾರಿಗೆ ನ್ಯಾಯ ಮಾಡೋ ಹೊತ್ತಿಗೂ ರೊಕ್ಕ ತಗೊಂಡಾರ ವಿಡಿಯೋ ಅದ. ಈಗ ಮತ್ತದು ರೊಕ್ಕ ಕೊಡಲ್ಲ, ಇನ್ನ 5 ಲಕ್ಷ ರೂಪಾಯಿ ಕೊಡು ಅಂತ ಹೇಳಿ ಮಾತಾಡಿದ್ರು ವಿಡಿಯೋ ಅದಾವ. ಮತ್ತು ಇಷ್ಟೆಲ್ಲ ಇದ್ರು ಪೊಲೀಸ್ ಇಲಾಖೆ ಗೊತ್ತಿದ್ರು ಅವ್ರ ಮ್ಯಾಲ ಪೋಸ್ಕಾ ಕೇಸ್ ಮಾಡ್ತೀರಿ ಅಂದ್ರೆ ನೀವು ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದ್ದೀರಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಈ ಗರೀಬರು ಏನದ ಜೀವನ ಮಾಡ್ಬೇಕಾ ಮಾಡಬಾರ್ದು ಅನ್ನೋ ವ್ಯವಸ್ಥೆ ಬಂದು ಬರ್ತದ. ಅದು ಹಿಂದುಳಿದ ವರ್ಗದ ಕನಿಷ್ಠ ಬಡವರು ಇವತ್ತು ಜೇವರ್ಗಿಯಲ್ಲಿ ಬಂದು ಏನದ ಬಾಜು ಶಕಾಪುರದವ್ರು ಬಂದು ಜೇವರ್ಗಿಯಲ್ಲಿ ವಾಸ ಮಾಡಿ ಒಂದು ಆತ್ಮಹತ್ಯೆ ಮಾಡ್ಕೊಳ್ಳಕ ಪೊಲೀಸ್ ಇಲಾಖೆ ಕಾರಣ.
ಕ್ಯಾಮ್ರಾಮನ್ ಇವ್ರಾಗ್ಯಾರ, ಕ್ಯಾಮ್ರಾಮನ್ ಇವ್ರಾಗ್ಯಾರ. ರೆಡ್ಡಿ ರೆಡ್ಡಿ ಇಲ್ಲ.
ಅದು ಬೇಜಾರ ಹುಡುಗಿ ತಾಯಿ ತಂದೆ ಅಣ್ಣ ತಮ್ಮರು ಕಾರಣ. ಅದಕ್ಕೆ ಪೊಲೀಸ್ ಇಲಾಖೆಯವರಿಗೆ ಕೈ ಮುಗಿದು ಹೇಳ್ತೀವಿ, ಏನ ಅವರಿಗೆ ಬ್ಲಾಕ್ ಮೇಲ್ ಮಾಡಿ ಪೋಸ್ಕಾ ಕೇಸ್ ಮಾಡಿ ರೊಕ್ಕ ತಗೊಂಡು ಇನ್ನ 5 ಲಕ್ಷ ರೂಪಾಯಿ ಕೊಡ್ರಿ, ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮ್ಯಾಲ ಮತ್ತೆ ಕೇಸ್ ಮಾಡ್ತೀವಿ, ನೀವು ಹೊಡಿತೀವಿ ಬಡಿತೀವಿ ಅಂತ ಭಯ ಹಾಕ್ಯಾರ. ಆ ಭಯಕ್ಕಾಗಿ ಹುಡುಗ ರಘು ಚನ್ನೂರವನು ಆತ್ಮಹತ್ಯೆ ಮಾಡ್ಕೊಂಡಾರ. ಅವನಿಗೆ ಅವ್ರ ಮನ್ಯಾಗ ನ್ಯಾಯ ಸಿಗಬೇಕಾದ್ರೆ ಕಾನೂನು ಪ್ರಕಾರ ಅವ್ರ ಮೇಲೆ FIR ಮಾಡಿ ತ್ವರಿತವಾಗಿ ಅರೆಸ್ಟ್ ಮಾಡಿ ಅವ್ರ ಮೇಲೆ ಏನೋ 307 ಕೇಸ್ ಬುಕ್ ಮಾಡ್ಬೇಕಂತ ನಾವೆಲ್ಲರೂ ವೇದಿಕೆಯನ್ನು ಸ್ಟ್ರೈಕ್ ಕೊಟ್ಟಿವಿ. ಶರಣಗೌಡ ಆಗಿರ್ಬೋದು, ಚಂದ್ರು ಆಗಿರ್ಬೋದು, ನಮ್ಮ ನಿಂಗೂರದ್ದೆ ಅವರಿಗೆ ಅವರಿಗೆ ಎಲ್ಲ ಒಂದು ವಿಶೇಷವಾಗಿ ಎಲ್ಲ ಯುವಕರು ರೋಹಿತ್ ಚಂದ್ ಬಂದ್ ಏನದ ಆ ಹುಡುಗ ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗ್ಯದ ಅನ್ನುವಾಗ ಬಂದು ಕೂತೀರಿ.
ಬಂಧುಗಳೇ, ಇವತ್ತು ರಘು ಗುಂಡಪ್ಪ ಚೆನ್ನೂರ್ ಅಂತಕ್ಕಂಥ ಒಬ್ಬ ನಮ್ಮ ಸಮುದಾಯದ ಹುಡುಗ ಇವತ್ತು ಕಿರುಕುಳಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಒಂದು ಕಾರಣಕ್ಕಾಗಿ ಇವತ್ತಿನ ದಿನ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ವಿವಿಧ ರಾಜಕೀಯ ಪಕ್ಷದ ಮುಖಂಡರುಗಳು, ಎಲ್ಲ ಸಮುದಾಯದ ಎಲ್ಲ ವಿವಿಧ ಸಂಘಟನೆಯ ಮುಖಂಡರುಗಳು ಕೂಡ ಇವತ್ತಿನ ದಿನ ಸಹಕಾರವನ್ನು ಕೊಟ್ಟಿದ್ದಾರೆ. ಬಂಧುಗಳೇ, ಇವತ್ತು ರಘುವೀರ್ ಅಂತಕ್ಕಂಥ ಒಬ್ಬ ಅಮಾಯಕ ಹುಡುಗ, ಯಾವುದೇ ಒಂದು ಕಾರಣ ಇರ್ಬೋದು, ಇವತ್ತು ಆ ಕುಟುಂಬದ ಮಧ್ಯೆ ಇರ್ತಕ್ಕಂಥ ವ್ಯವಹಾರ ಏನೇ ಒಂದು ಕಾರಣ ಇರ್ಬೋದು, ಆ ಕುಟುಂಬದ ಎರಡು ಕುಟುಂಬದ ಮಧ್ಯದಲ್ಲಿ ಪಂಚರ ಸಮಕ್ಷಮದಲ್ಲಿ ಬಗೆಹರಿಸಿ ಅವರಿಂದ ಪರಿಹಾರ ರೂಪವಾಗಿ ಹಣವನ್ನ ದೋಚಿರ್ತಕ್ಕಂಥ ಏನು ಆ ವಿಜಯಲಕ್ಷ್ಮಿ ಮತ್ತು ಅವರ ಕುಟುಂಬದವರಿದ್ದಾರೆ, 3.5 ಲಕ್ಷ ಹಣವನ್ನು ತೆಗೆದುಕೊಂಡ್ರೂ ಕೂಡ ಅವನಿಗೆ ನಿರಂತರವಾಗಿ ಕಿರುಕುಳವನ್ನು ಕೊಟ್ಟು ಇನ್ನು 10-15 ಲಕ್ಷ ರೂಪಾಯಿ ಕೊಡಬೇಕು, ಇಲ್ಲ ಅಂತಂದ್ರೆ ನಿನ್ನ ಮೇಲೆ ಕೇಸನ್ನ ದಾಖಲು ಮಾಡ್ತೇವೆ ಅಂತೇಳಿ ಬೆದರಿಕೆ ಹಾಕಿದ್ದಾರೆ. ಆ ಒಂದು ಬೆದರಿಕೆಗೆ ಆ ಒಬ್ಬ ಹುಡುಗ ರಘು ಅಂತಕ್ಕಂಥವನು ಸ್ವಲ್ಪ ದಿನ ಊರು ಕೂಡ ಬಿಟ್ಟಿದ್ದ, ಜೇವರ್ಗಿಯಿಂದ ಬೇರೆ ಕಡೆ ಹೋಗಿದ್ದ. ಹೋದ ನಂತರ ಇನ್ನು ದುಡ್ಡು ಕೊಡಂಗಿಲ್ಲ ಇವ ಅಂತೇಳಿ ಅವನ ಮೇಲೆ, ಅವ ನಿರಪರಾಧಿಯನೋ ಏನೋ ಅದರಲ್ಲಿ ಇನ್ವಾಲ್ವ್ ಅನ್ನೋ ಗೊತ್ತಿಲ್ಲ, ಆದ್ರೆ ಇವತ್ತು ಅವ ಜೀವಂತ ಇದ್ರೆ ಅದು ಸತ್ಯ ಹೊರಗೆ ಬರ್ತಿತ್ತು. ಆದ್ರೆ ವಿನಾಕಾರಣ ಅವನ ಮೇಲೆ ಆರೋಪ ಮಾಡಿ ಅವನ ಮೇಲೆ ಪ್ರಕರಣ ದಾಖಲನ್ನು ಮಾಡಿದ್ದಾರೆ. ಇವತ್ತು ಪ್ರಕರಣ ದಾಖಲು ಮಾಡಿದ್ರು ಕೂಡ ಅದನ್ನ ಎದುರಿಸಬೇಕು, ನ್ಯಾಯಕ್ಕೆ ತಲೆಬಾಗಬೇಕು ಅನ್ನುವಂತ ಒಂದೇ ಒಂದು ಉದ್ದೇಶ ಅವನಲ್ಲಿತ್ತು. ಯಾವುದೇ ರೀತಿಯಿಂದ ಆ ಪ್ರಕರಣದಿಂದ ತಪ್ಪಿಸ್ಕೊಳ್ಬೇಕು, ಪರಾರಿ ಆಗ್ಬೇಕನ್ನೋ ಉದ್ದೇಶ ಅವನಲ್ಲಿ ಇರಲಿಲ್ಲ. ಆದ್ರೆ ಅವ್ರೇನು ಯಾರು ಪ್ರಕರಣವನ್ನ ದಾಖಲು ಮಾಡಿದ್ದಾರೆ, ಅವರ ಕುಟುಂಬದವರ ಬೆದರಿಕೆ, ಅವರು ಮತ್ತೆ ಹಣದ ಬೇಡಿಕೆ ಮತ್ತು ನೀನು ಜೈಲಿಗೆ ಹೋಗಿ ಬಂದರೂ ಕೂಡ ನಿನ್ನನ್ನು ಬಿಡುವುದಿಲ್ಲ ಅಂತೇಳಿ ಬೆದರಿಕೆ ಹಾಕಿದಾಗ ಆ ಬೆದರಿಕೆಗೆ ಭಯ ಬಿದ್ದು ಮನನೊಂದು ಇವತ್ತಿನ ದಿನ ಏನು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಇವತ್ತಿನ ದಿನ ಕೂಲಿ ನಾಲಿ ಮಾಡಿಕೊಂಡು ಬದುಕ್ತಕ್ಕಂಥ ಒಂದು ಬಡ ಕುಟುಂಬ, ಇವತ್ತು ಆ ಮಕ್ಕಳ ಏನು ಮಕ್ಕಳನ್ನ ಬೆಳೆಸಿ ದೊಡ್ಡವರು ಮಾಡಿ ಆ ಮಕ್ಕಳಿಂದ ಬರ್ತಕ್ಕಂಥ ಏನು ಅವರು ದುಡಿಮೆಯಿಂದ ಬರ್ತಕ್ಕಂಥ ಏನು ಆದಾಯದಿಂದ ಇವತ್ತಿನ ದಿನ ಈ ಕುಟುಂಬ ಜೀವನ ಸಾಗಿಸ್ತಾ ಇದೆ. ಇವತ್ತು ಆ ಒಂದು ಮಗನೇ ಕಳ್ಕೊಂಡ ಮೇಲೆ ಆ ಕುಟುಂಬ ಇವತ್ತಿನ ದಿನ ಬೀದಿ ಪಾಲಾಗಿದೆ. ಆ ಬೀದಿ ಪಾಲಾದಂತ ಕುಟುಂಬಕ್ಕೆ ನ್ಯಾಯ ಕೊಡುವವರು ಯಾರು? ಇವತ್ತು ಈ ಒಂದು ಸಾವಿಗೆ ಕಾರಣರಾದಂತ ಏನು ಆ ಕುಟುಂಬ ಇದೆ, ಸಾವಿಗೆ ರಘು ಸಾವಿಗೆ ಕಾರಣ ಆದಂತ ಕುಟುಂಬಕ್ಕೆ ಏನು ಕಾನೂನು ಕ್ರಮ ಕೈಗೊಳ್ಳಬೇಕು. ಅವರನ್ನ ತಕ್ಷಣ ಅರೆಸ್ಟ್ ಮಾಡಬೇಕು, ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಎಲ್ಲಿಯವರೆಗೆ ನೀವು ಅವರನ್ನ ಬಂಧಿಸಲ್ಲ ಅಲ್ಲಿಯವರೆಗೆ ಹೋರಾಟದಿಂದ ನಾವು ಯಾರು ಕೂಡ ಹೋಗೋದಿಲ್ಲ. ಇದು ಯಾವುದೇ ಧರ್ಮದ ವಿರುದ್ಧ, ಯಾವುದೇ ಜಾತಿಯ ವಿರುದ್ಧ ಹೋರಾಟ ಅಲ್ಲ. ಒಬ್ಬ ಅಮಾಯಕ ಹುಡುಗನಿಗೆ ನ್ಯಾಯ ಸಿಗಬೇಕು ಅಂತೇಳಿ ಇವತ್ತಿನ ದಿನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಂಘಟನೆಯವರು, ಎಲ್ಲ ರಾಜಕೀಯ ಪಕ್ಷದವರು ಸೇರಿ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ನ್ಯಾಯ ಸಿಗಲೇಬೇಕು. ಇವತ್ತು ಇತಿಹಾಸ ಇದೆ ಜೇವರ್ಗಿಯಲ್ಲಿ. ಯಾವಾಗ ಅವತ್ತು ಹೆಣ್ಮಗಳಾಗಿರ್ಬೋದು, ಗಂಡಸ ಮಗ ಆಗಿರ್ಬೋದು, ಆ ಒಂದು ಕುಟುಂಬಕ್ಕೆ ಅನ್ಯಾಯ ಆದಾಗ ಇವತ್ತಿನ ದಿನ ಇಡೀ ತಾಲೂಕು ಆ ಹೋರಾಟಕ್ಕೆ ಕೈ ಜೋಡಿಸಿರ್ತಕ್ಕಂಥ ನಿದರ್ಶನ ನಮ್ಮ ತಾಲೂಕಿನಲ್ಲಿದೆ. ನ್ಯಾಯ ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ತಾಲೂಕಿನಲ್ಲಿದೆ.
ಅವ್ರ ಮಮ್ಮಿ ಅಂದಳು, ಇನ್ನೊಮ್ಮೆ ಈ ರೀತಿ ಮಾಡಲ್ಲ, ನಮಗ್ ದುಡ್ಡು ತಗೋರಿ, ನಾವ್ ಕೇಸ್ ವಾಪಸ್ ತೆಕ್ಕೋತೀವಿ ಅಂತಂದ್ರು. ಸರಿ, ಯಾಕಲ್ಲಕ್ಕ ಕೇಸ್ ವಾಪಸ್ ತೆಕ್ಕೋರಿ, ರಾಜಿ ಆತೀವಿ ಅಂತಂದ್ರು. ಹುಡುಗಗ್ನು ಹೇಳದೆವು, ಹುಡುಗಿಗ್ನು ಹೇಳ್ದೆವು. ಹುಡುಗಗ್ ಆಮೇಲೆ ಹೇಳದ್ಮೇಲೆ ನಾವ್ ಕೊಟ್ ಕಳಿಸ್ದೆವು. ಹುಡುಗಿ ತಾಯಿ ಹ್ಞೂ ಅಂತಂದು ಮತ್ತೆ ಈ ರೀತಿ ದುಡ್ಡು ವ್ಯವಹಾರ ಮಾಡೋದು, ಈ ರೀತಿ ಇದು ಮಾಡೋದು, ಅವ್ರ ಒಂಥರ ವೇಶ್ಯಾವಾಟಿಕೆ ಇದ್ದಂಗ. ಅವ್ರ ಹೆಂಗಂದ್ರ ಹುಡುಗಿಗೆ ಬಿಟ್ಬಿಟ್ರ ಕುಲ್ಲ ಹೋಗೋದು, ದುಡ್ಡು ತರೋದು ಅವ್ರ ಕೆಲ್ಸನೇ ಅದು, ಅವ್ರ ಬಂಡವಾಳನೇ ಅದು. ದುಡ್ಡು ತಂದ್ರೆ ಅವ್ರಿಗೆ ಮನ್ಯಾಗ ಹುಡುಗಿಗೆ ಈ ರೊಕ್ಕ ತರ್ಲಿಲ್ಲ ಅಂದ್ರೆ ಮನೆಗೆ ಕರ್ಕೊಲ್ಲ ಅವರು. ಈ ರೀತಿ ಆದ್ಮೇಲೆ ಹುಡುಗನು ಬಂದ್ ಅಳ್ಳತನು. ಮೊನ್ನೆ ಅವ್ರು ಹುಡುಗಿ ಹೋಗ್ಬೇಡ ಅಂತಂದ್ರುನು ತಾಯಿ ಹಚ್ಕೊಟ್ಟ ಅಂತ ಹುಡುಗಿಗೆ ಹೋಗಿ ಮನೆಗೆ ಹೋಗಿ ರೊಕ್ಕ ತಗೊಂಡ್ ಬಾ, ಹುಡುಗಗ್ ಹೋಗು, ಬ್ಲಾಕ್ ಮೇಲ್ ಮಾಡು ಅಂತ ಅನ್ನೋದ. ಹುಡುಗ ಬಂದ, ಅಣ್ಣ ನಿನ್ ಹೆಸರೇನ? ಮಲ್ಲು ಅನ್ನವ್ ನನ್ನ ಹತ್ರ ಬಂದ. ಬಂದು ಅಕ್ಕ ನನ್ನ ಹತ್ರ ದುಡ್ಡು ಡಿಮ್ಯಾಂಡ್ ಮಾಡ್ಲತ್ತಾರ, ನಾವ್ ಹೆಂಗ್ ಮಾಡಮ್ ಹೇಳು ಇವಾಗ ಅಂತಂದ. ಅಂದ್ಮೇಲೆ ತಮ್ಮನ ಮಾತಾಡ್ತೀನಿ ಅವ್ರಿಗೆ ಅಂತಂದೆ. ಆಮೇಲೆ ಆಗಟ್ಟಿಗೆ ಅವ್ರು ಎಫರ್ ಮಾಡಿದ್ರು. ಅವ್ರ 20 ಲಕ್ಷ ರೂಪಾಯಿ ದುಡ್ಡೇನ ಬೇಡಿದ್ರಂತ, ಇವ್ರು ಕೊಡಲ್ಲ ಅಂದದ್ಕ ಅವ್ರು ಆಲ್ರೆಡಿ ಎಫರ್ ಮಾಡ್ಕೆ ಇದು ಮಾಡಿದ್ರು. ರಘು ಅಕ್ಕ ನಮ್ಮ ಹತ್ರ ಇಲ್ಲ ಇವಾಗ, ಪರಾರಿ ಏನ ಕರ್ಕೊಂಬಂದ್ ಏನದ ಪೊಲೀಸ್ ಕಸ್ಟೋಡಾಗ ಏನದ ನಾವ್ ಇದು ಮಾಡ್ತೀವಿ ಅಂದ್ರ. ತಾಯಿನೂ ಅದೇ, ಮಗಳ್ನು ಅದೇ, ತಂದಿ ಮೇಲಾಗಿನೂ ರೊಕ್ಕ ತೊಗೊಂಡ್ ಬಾ, ರೊಕ್ಕ ತಂದ್ರೆ ಮನೆ ಕರ್ಕೊತೀವಿ, ಇಲ್ಲ ಅಂದ್ರೆ ಇಲ್ಲ ಅನ್ನೋದು ನಮ್ಮಲ್ಲಿ ರೆಕಾರ್ಡಿಂಗ್ ಅದ. ರೆಕಾರ್ಡಿಂಗ್ ಕೇಳ್ಬೋದು ನೀವು, ರೆಕಾರ್ಡಿಂಗ್ ಕೇಳಿಸ್ತೇವೆ. ಅವ್ರ ಅಪ್ಪ ಹುಡುಗ.
ಇತ್ತಾತಿಡ್ರಿ ಮೊಬೈಲ್ ಇತ್ತಾತಿಡ್ರಿ.
ಇವ ಹುಡುಗಿದು ಮುತ್ತೆ ಇವಾಗ ಮಾತಾಡೋದು.
ಅವ್ರು ಲಗ್ನ ಖರ್ಚು 1 ಲಕ್ಷ ರೂಪಾಯಿ ಕೊಡ್ತೀನಲ್ಲತ್ತಾರ್ರಿ ಅವ್ರು.
ಅನ್ನ ಸ್ವಲ್ಪ.
ಇಲ್ಲ ನೋಡ್ರಿ, ಪಾಪ ಅವರು ಬಡವ್ರ ಅದಾರ, ಹೇಳ್ರಿ ನೀವು ಏನಂತ ಪಾಪ. 5 ಲಕ್ಷ ರೀ. ಲಾಸ್ಟ್ ಮಾತ್ 5 ಲಕ್ಷ.
ನಮ್ಮಲ್ಲಿ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಸಮೇತ ಅದ. ಅವ್ರ ಮಮ್ಮಿಗೂ ಒಯ್ದು ದುಡ್ಡು ಹಾಕಿದ್ ಮಾತ್ರ ನಮ್ಮಲ್ಲಿ ಎಲ್ಲ ರೆಕಾರ್ಡಿಂಗ್ ಅದ. ಅವ್ರಿಗೆ ಬಂಧಿಸ್ಬೇಕು. ಆ ಹುಡುಗ ಉರುಳು ಹಾಕೊಂಡನ, ಅವ್ನಿಗೆ ನ್ಯಾಯ ಕೊಡತನ ನಾವ್ ಇಲ್ಲೇ ಕೂತ್ಕೋತೀವಿ. ದಯವಿಟ್ಟು ನಮ್ಮ ನ್ಯಾಯ ಬೇಕು. ಈ ರೀತಿ ಯಾರಿಗೂ ಅನ್ಯಾಯ ಆಗ್ಬಾರ್ದು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಪೊಲೀಸ್ ಬರಲಿ, ಸರ್ಕಾರ ಬರಲಿ, ಏನೇ ಬರಲಿ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಸದಾ ನಮ್ಮ ಜೊತೆಗಿರಿ.